ಪೊಲೀಸ್ ಠಾಣೆ ಶ್ರೀನಿವಾಸಪುರದಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಹಾಗೂ ಎಲ್ಲ ಜನಸಾಮಾನ್ಯರಿಗೆ ಹಾಗೂ ಅವರ ಕುಟುಂಬಗಳ ಆರೋಗ್ಯ ಮತ್ತು ಸುಖ ಜೀವನಕ್ಕೆ ದಾರಿ ಸಿಗಲಿ ಎಂದು ಪೊಲೀಸ್ ಠಾಣೆ ಆವರಣದಲ್ಲಿ ಈ ದಿನ ವಿಘ್ನೇಶ್ವರನ ಪ್ರತಿಷ್ಠಾಪನಾ ಕಾರ್ಯಕ್ರಮ ಹಾಗೂ ಸರ್ವ ಜನಾಂಗಕ್ಕೂ ದೇವರು ಸದಾ ಆಶೀರ್ವಾದ ಸಿಗಲೆಂದು ದೇವರ ಪೂಜಾ ಕಾರ್ಯಕ್ರಮ, ಹೋಮಗಳು ತಾಲೂಕು ಸಮಸ್ತ ಜನತೆಗೆ ಹಾಗೂ ಎಲ್ಲ ಜನಸಾಮಾನ್ಯರಿಗೆ ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ಸುಗೊಳಿಸಿದರು. ದೇವರ ಪ್ರಸಾದ ವಿನಿಯೋಗ ಹಾಗೂ ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಎಸ್ಪಿ ಸಾಹೇಬರು ಎಂ ನಾರಾಯಣರವರು ಹಾಗೂ ಅಡಿಷನಲ್ ಎಸ್ಪಿ ರವಿಶಂಕರ್ ರವರು ಮತ್ತು ಜಗದೀಶ್ ರವರು, ಡಿವೈಎಸ್ಪಿ ನಂದಕುಮಾರ್ ರವರು, ಪೊಲೀಸ್ ಇನ್ಸ್ಪೆಕ್ಟರ್ ಎಂಬಿ ಗೊರವಿನ ಕೊಳ್ಳರವರು, ಸಿಪಿ ಜಯಾನಂದ ಹಾಗೂ ತಾಲೂಕು ದಂಡಾಧಿಕಾರಿ ಸುಧೀಂದ್ರರವರು, ಕಾರ್ಯನಿರ್ವಹಣಾ ಅಧಿಕಾರಿಗಳು ರವಿ ಹಾಗೂ ಗೌರವಾನ್ವಿತ ಎಲ್ಲ ಗಣ್ಯರು, ಹಿರಿಯರು, ಯುವ ಮುಖಂಡರು, ತಾಲೂಕಿನ ಎಲ್ಲ ಜನಸಾಮಾನ್ಯರು ಹಾಗೂ ಜನರ ವಿಶ್ವಾಸ ಪಡೆದ ಪೊಲೀಸ್ ಇಲಾಖೆ ಅಧಿಕಾರಿಗಳ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮ ಯಶಸ್ಸುಗಳಿಸಿದರು. ಹಾಗೂ ಈ ಸಮಯದಲ್ಲಿ ದೇವರು ಪೂಜಾ ಕಾರ್ಯಕ್ರಮ, ಹೋಮ ಆಗಮಿಕರು ಅರುಣ್ ಕುಮಾರ್ ಶರ್ಮಾ, ವೆಂಕಟನಾರಾಯಣ ರಾವ್, ಹೇಮಂತ್ ಶರ್ಮಾ, ನವೀನ್ ಶರ್ಮಾ, ಯೋಗೇಶ್ ಶರ್ಮಾ, ಸುದರ್ಶನ್ ಶರ್ಮಾ ಮತ್ತು ಪೂಜಾ ಕಾರ್ಯಕ್ರಮದಲ್ಲಿ ಪೊಲೀಸ್ ಅಧಿಕಾರಿ ಎಂಡಿ ನಾರಾಯಣಪ್ಪರವರ ಕುಟುಂಬ ಹೋಮ ಪೂಜಾ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳು ಸುಧೀಂದ್ರರವರು ಮಾತನಾಡಿ, ದೇವರ ಕೃಪೆಗೆ ಸಾಧನೆ ಬಹಳ ಮುಖ್ಯ. ಈ ದಿನ ಗಣೇಶ ರೂಪ ಆಧಾರಿತ ಹೋಮ ಬಹಳ ಪ್ರಾಮುಖ್ಯತೆ. ಪೊಲೀಸ್ ಇನ್ಸ್ಪೆಕ್ಟರ್ ಗೊರವನಕೊಳ್ಳಾರವರು ಸಹಕಾರ, ಧೈರ್ಯ, ಸ್ಪಂದನೆ ಬಹಳ ಪ್ರಾಮುಖ್ಯತೆ. ಇಲ್ಲಿ ಬರುವ ಎಲ್ಲ ಜನಸಾಮಾನ್ಯರಿಗೆ ಒಳ್ಳೆಯದಾಗಲಿ, ಮಾಡಿರುವ ತಪ್ಪುಗಳು ತಿಳಿದುಕೊಳ್ಳಲಿ ಎಂಬುವ ಮೊದಲು ಗಣೇಶ ದೇವರ ದರ್ಶನ ಪಡೆದು ಎಲ್ಲರ ಕೆಲಸಗಳು ಸಕಾಲಕ್ಕೆ ಸಮರ್ಪಿಸುತ್ತೇವೆ. ತಾಲೂಕಿನ ಪರವಾಗಿ ಹಾಗೂ ಸೇವಾ ಕಾರ್ಯಕರ್ತರ ಪರವಾಗಿ ವಂದನೆಗಳನ್ನು ಅರ್ಪಿಸಿದರು. ಹಾಗೂ ತಾಲೂಕಿನ ಅಭಿವೃದ್ಧಿಗೆ ನಿಮ್ಮೆಲ್ಲರ ಸಹಕಾರ ನೀಡಿ ಎಂಬುದಾಗಿ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ರಾಮಚಂದ್ರರವರು ಮಾತನಾಡಿ, ಮಾನ್ಯ ಎಸ್ಪಿ ಸಾಹೇಬರು ಹಾಗೂ ಡಿವೈಎಸ್ಪಿ ಸಾಹೇಬರು ಮೇರೆಗೆ ಠಾಣೆಯ ನವೀಕರಣಕ್ಕೆ ಹಾಗೂ ಅವರ ಸೂಚನೆ ಮೇರೆಗೆ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ದೇವಸ್ಥಾನ ಶಿಥಿಲಗೊಂಡಿತ್ತು. ಅಧಿಕಾರಿಗಳ ಆದೇಶದ ಮೇರೆಗೆ ಮರು ಗಣೇಶ ದೇವರ ಪ್ರತಿಷ್ಠಾಪನೆಗೆ ಎಲ್ಲರ ಸಹಕಾರವೇ ಈ ಕಾರ್ಯಕ್ರಮದ ಯಶಸ್ಸು. ಹಾಗೂ ಗೌರವಾನ್ವಿತ ಎಲ್ಲ ಗಣ್ಯರು ಹಾಗೂ ಪಿವಿಆರ್ ಸಿಲ್ಕ್ ರಾಮಕೃಷ್ಣರವರು ಮತ್ತು ಎಲ್ಲ ಜನಸಾಮಾನ್ಯರು ಭಾಗವಹಿಸಿ ಬಂದಿರುವ ಎಲ್ಲರಿಗೂ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಆಗಮಿಕರು ಅರುಣ್ ಕುಮಾರ್ ಶರ್ಮಾರವರು ವಿಘ್ನೇಶ್ವರನ ಪ್ರತಿಷ್ಠಾಪನಾ ಹಾಗೂ ಪೂಜಾ ಕಾರ್ಯಕ್ರಮ ಪೂರ್ಣ ಸವಿಸ್ತಾರವಾಗಿ ಸಲಹೆಗಳನ್ನು ತಿಳಿಸಿದರು. ಈ ಪೂಜಾ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಪೊಲೀಸ್ ಠಾಣೆಯಿಂದ ಕೃತಜ್ಞತೆಗಳನ್ನು ತಿಳಿಸಿದರು.
इति घण्टानादं कृत्वा
ನಮಃ, ಪರ್ಜನ್ಯಾಯ ನಮಃ, ಪುರುಷೋತ್ತಮಾಯ ನಮಃ, ನಾರಸಿಂಹಾಯ ನಮಃ, ಜನಾರ್ದನಾಯ ನಮಃ, ಹರೇ ನಮಃ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮೋ ನಮಃ. ಮಮ ಉಪಕ್ತ ಸಮಸ್ತ ಚತುರ್ಷಡ್ವಾರಃ ಶ್ರೀ ಪರಮೇಶ್ವರಾರ್ಪಣಯತ್ಯಂ.
ನಮ್ಮ ಒಂದು ಸಂಕಲ್ಪ ಶಕ್ತಿ ಜಾಸ್ತಿ ಆಗೋದಕ್ಕೆ ಕಾರಣ ಆಗತ್ತೆ ಅಂತ ಹೇಳ್ತಾ, ಈ ಒಂದು ಒಳ್ಳೆ ಕಾರ್ಯಕ್ಕೆ ಅಭಿನಂದನೆಗಳು ತಿಳಿಸ್ತಾ ಮತ್ತೊಮ್ಮೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ಸಮರ್ಪಯಾಮಿ. ಸಕಲ ಪೂಜಾರ್ಥೆ ಅಕ್ಷತಾನ್ ಸಮರ್ಪಯಾಮಿ.
ಹರಿದ್ರಾ ಸಿಂಧೂರಾಂ ಸಮರ್ಪಯಾಮಿ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಹರಿದ್ರಾದಿಮಂಗಲದ್ರವ್ಯಾನ್ ಸಮರ್ಪಯಾಮಿ. ಸಕಲ ಪೂಜಾರ್ಥೆ ಕುಂಕುಮಾಕ್ಷತಾನ್ ಸಮರ್ಪಯಾಮಿ. ಪುಷ್ಪಮಾಲಿಕಾನ್ ಸಮರ್ಪಯಾಮಿ. ಪುಷ್ಪೈಃ ಪೂಜಯಾಮಿ. ಓಂ ಸುಮುಖ
ಓಂ ಸುಮುಖಾಯ ನಮಃ.
ಓಂ ಏಕದಂತಾಯ ನಮಃ.
ಓಂ ಕಪಿಲಾಯ ನಮಃ.
ಗಜಕರ್ಣಿಕಾಯ ನಮಃ.
ಓಂ ಲಂಬೋದರಾಯ ನಮಃ.
ಓಂ ವಿಕಟಾಯ ನಮಃ.
ಓಂ ವಿಘ್ನರಾಜಾಯ ನಮಃ.
ಓಂ ಧೂಮ್ರಕೇತವೇ ನಮಃ.
ಓಂ ಗಣಾಧ್ಯಕ್ಷಾಯ ನಮಃ.
ಓಂ ಬಾಲಚಂದ್ರಾಯ ನಮಃ.
ಓಂ ಕುಮಾರಗುರವೇ ನಮಃ.
ಓಂ ಗುರವೇ ನಮಃ.
ಓಂ ಮೋಷಿಕವಾಹನಾಯ ನಮಃ.
ಓಂ ಸರ್ವಸಿದ್ಧಿಪ್ರದಾಯಕಾಯ ನಮಃ.
ಓಂ ಏಕಮುಖ ಗಣಪತಯೇ ನಮಃ.
ಗಣಪತಯೇ ನಮಃ.
ಗಣಪತಯೇ ನಮಃ.
ಚತುರ್ಮುಖ ಗಣಪತಯೇ ನಮಃ.
ಪಂಚಮ ಗಣಪತಯೇ ನಮಃ.
ಹೇರಂಬ ಗಣಪತಯೇ ನಮಃ.
ಲಕ್ಷ್ಮೀ ಗಣಪತಿ.
ಮತ್ತು ಹಿರಿಯ ಅಧಿಕಾರಿಗಳ ಸೂಚನೆ ಮೇರೆಗೆ ಇಲ್ಲಿನ ಪಕ್ಷಾತೀತವಾಗಿ ಎಲ್ಲ ನಾಯಕರ ಸಹಕಾರದೊಂದಿಗೆ ನಾವು ಈ ಗಣಪತಿ ದೇವರ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಪ್ರಾಣ ಪ್ರತಿಷ್ಠೆ ಪೂಜೆಯನ್ನು ಇವತ್ತು ಇಟ್ಕೊಂಡಿದ್ವಿ. ನಿನ್ನೆ ಎಲ್ಲ ಹೋಮ ಹವನ ಎಲ್ಲ ನಡೆದಿದೆ. ಇದಕ್ಕೆಲ್ಲ ನಮ್ಮ ಹಿರಿಯ ಅಧಿಕಾರಿಗಳ ಮತ್ತು ಶ್ರೀನಿವಾಸಪುರ ತಾಲೂಕಿನ ಸಮಸ್ತ ಜನತೆಯ ಸಹಕಾರ ಇರುತ್ತೆ. ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ದಂಡಾಧಿಕಾರ ದಂಡಾಧಿಕಾರಿಗಳ ಮಾನ್ಯ ಎಸ್ ಪಿ ಸಾಹೇಬರ ಮತ್ತು ಡಿ ವೈ ಎಸ್ ಪಿ ಸಾಹೇಬರ ಸೂಚನೆ ಮೇರೆಗೆ ನಮ್ಮ ಶ್ರೀನಿವಾಸಪುರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಆದಂತಹ ಸನ್ಮಾನ್ಯ ಶ್ರೀ ಎಂ ಬಿ ಗೋವಿಂದಗೌಡ ಸಾಹೇಬರು ಇವರು ಬಂದ ಮೇಲೆ ಸುಮಾರು ಆರು ತಿಂಗಳಾಯಿತು ಬಂದು ಬಂದ ಮೇಲೆ ಪ್ರಥಮವಾಗಿ ಠಾಣೆ ತುಂಬ ಹೇಳಲಾರದ ಸ್ಥಿತಿಯಲ್ಲಿತ್ತು. ಇದನ್ನು ಮನಗಂಡ ಎಸ್ ಪಿ ಸಾಹೇಬರ ಸೂಚನೆ ಮೇರೆಗೆ ಇದನ್ನು ನವೀಕರಣ ಮಾಡಬೇಕಂತ ಹೇಳ್ಬಿಟ್ಟು ಅವ್ರ ಸೂಚನೆ ಮೇರೆಗೆ ಪ್ರಥಮವಾಗಿ ಠಾಣೆಯನ್ನು ನವೀಕರಣ ಮಾಡಿರ್ತೇವೆ. ಅದರ ಎರಡನೇ ಭಾಗವಾಗಿ ಇಲ್ಲಿ ದೇವಸ್ಥಾನ ಒಂದಿತ್ತು, ವಿನಾಯಕ ಇದ್ದರು, ಬಟ್ ಅದು ಸ್ವಲ್ಪ ಶಿಥಿಲಗೊಂಡಿತ್ತು. ಅದನ್ನು ಬದಲಾವಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿಕೊಂಡು ನಾವು ಇವಾಗ.
ಅವ್ರಿಗೆ ನಾನು ಇಡೀ ತಾಲೂಕಿನ ಪರವಾಗಿ ಅವ್ರಿಗೆ ಮತ್ತು ಎಲ್ಲ ಸೇವಾರ್ಥಿಗಳಿಗೆ ನಾನು ವಂದನೆಗಳು ಹೇಳ್ತಾ ಇದ್ದೀನಿ. ನಿಮ್ಮ ಒಳ್ಳೆ ಈ ಕಾರ್ಯಗಳು ಇನ್ನೂ ಮುಂದುವರಿಯಲಿ. ನಿಮ್ ಜೊತೆ ಇಡೀ ತಾಲೂಕಿನ ಸಮಸ್ತ ಅಧಿಕಾರಿ ವರ್ಗ ಇರ ಇರುತ್ತೆ, ಇರೋ ತರ ನೋಡ್ಕೊಂತೀವಿ. ಹಾಗೇನೆ ಈ ತಾಲೂಕಲ್ಲಿ ಇಬ್ಬರು ಸಿ ಎಸ್ ಇದ್ದಾರೆ. ಈಗ ನನ್ಗೆ ದೊಡ್ಡ ಚಾಲೆಂಜ್ ಆಗಿರೋದು ದಾರಿಗಳನ್ನ ಆಕ್ರಮಿಸ್ಕೊಂಡು ದಾರಿಗಳಿಗೆ ಅಡ್ಡ ಹಾಕೊಂಡು ಏನು ನಕ್ಷ ನಕಾಶನಲ್ಲಿರೋ ದಾರಿಗಳು ಕೂಡ ಬಿಡದೇನೆ ಹೋಗ್ತಾ ಇರೋದು. ಅದನ್ನ ಮೇನ್ ಆಗಿ ನಾವು ಇವಾಗ ತಗೊಂತಾ ಇದ್ದೀವಿ. ಅದಕ್ಕೆ ಬೋತ್ ಆಫ್ you, ಮುಖ್ಯವಾಗಿ ನಮ್ಮ ಹೆಡ್ ಕ್ವಾರ್ಟರ್ ಸಿ I ಮತ್ತೆ ರಾಯಲ್ಪಾಡು ಮತ್ತೆ ಇದ್ರಲ್ಲೆಲ್ಲ ನಮ್ಮ ಗೌನಿಪಲ್ಲಿ ಸಿ ಐ ಸಾಹೇಬ್ರು ಇಬ್ರು ನನ್ ಜೊತೆ ಕೈ ಜೋಡಿಸ್ಕೋಬೇಕು ಅಂತ ಈಗ ಸಾರ್ವಜನಿಕವಾಗಿ ಪರ್ಸನಲ್ ಆಗಿ ಕೇಳಿದ್ದೀನಿ ಈಗ. ಸೊ ಅಷ್ಟು ಒಂದು ಕ್ರಿಯಾಶೀಲ ಚಟುವಟಿಕೆಶೀಲ ಆದ ನಮ್ಮ ಸಿ ಐ ಸಾಹೇಬ್ರು ಈ ತಾಲೂಕಿಗೆ ಬಂದು ಈ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಎಲ್ಲರಿಗೂ ಸ್ಪಂದಿಸ್ತಾ ಇದ್ದಾರೆ. ಆ ಸ್ಪಂದನೆ ಭಾಗವಾಗಿ ಬಹುಶಃ ಈ ಒಂದು ದೇವಸ್ಥಾನ ಇಲ್ಲಿ ಕಟ್ಸಿರೋದ್ರ ಹಿಂದೆ ಇನ್ನೊಂದು ದೊಡ್ಡ ಇದು ಏನಪ್ಪಾ ಅಂತಂದ್ರೆ, ಇಲ್ಲಿ ಬರೋರ್ಗೆಲ್ಲ ನಾನು ಇಲ್ಲ ಕಂಪ್ಲೀ ಆಲ್ರೆಡಿ ಭಯ ಬಿದ್ದು ಬಂದಿರ್ತಾರೆ, ಇಲ್ಲಿ ಇಲ್ಲ ಇವ್ರು ಕರ್ಕೊಂಡ್ ಬಂದಾಗ ಭಯ ಬೀಳ್ತಿರ್ತಾರೆ. ಅವ್ರಿಗೆಲ್ಲಾನು ಧೈರ್ಯ ಕೊಟ್ಟು ಒಳ್ಳೆ ಬುದ್ಧಿ ಕೊಟ್ಟು ಆಗಿರೋ ತಪ್ಪುಗಳೆಲ್ಲ ಕ್ಷಮೆ ಮಾಡಿ ಮುಂದೆ ಅವ್ರಿಗೆ ಒಳ್ಳೆ ಬದುಕು ಕೊಡ್ಲಿ ಅಂತ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಅಲ್ಲೇ ಸಾಹೇಬ್ರು ಈ ಒಂದು ದೇವಸ್ಥಾನನ ಕಟ್ಸಿ ಇಷ್ಟು ಚೆನ್ನಾಗಿ ಇದ್ ಮಾಡಿದ್ದಾರೆ.
ವೇದೋಗಮದೇವತಾಭ್ಯೋ ನಮಃ. ದೇಹಸ್ಯ ದೇವದೇವತಮ ದೇವತಾ ಶ್ರೀ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಸಮೇ ದೇವತಾ ಶ್ರೀ ನಿತ್ಯಪುತ್ರ ಸಮೇ ದೇವತಾ ಶ್ರೀ ವಿದ್ಯಾ ಗಣಪತಿ ದೇವ ದೇವತಾಭ್ಯೋ ನಮಃ. ವೇದೋಕ ಮಂತ್ರಪೀತ ಪೂಜಾಂ ಸಮರ್ಪಯಾಮಿ. ಅಸ್ಯ ಯಜಮಾನ ದೇವತಾ ದೇವದೇವತಮ ದೇವತಾ ಶ್ರೀ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಸಮೇ ದೇವತಾ ಶ್ರೀ ನಿತ್ಯಪುತ್ರ ಸಮೇ ದೇವತಾ ಶ್ರೀ ವಿದ್ಯಾ ಗಣಪತಿ ಪರಾಗ್ರಹಂ ಗಣಪತಿ ಧ್ಯಾನಂ ಗೃಹೀತ್ವಾ.
ಏಕದಂತಾಯ.
आयतनवान् भवति वायुर्वा अपामाय।
आयतनवान् भवति। यो वायोरायतनं वेद आयतनवान् भवति। आपो वै वायोरायतनम् आयतनवान् भवति। य एवं वेद यो वामायतनं वेद आयतनवान् भवति। असौ वै तपन्नपामायतनम् आयतनवान् भवति। यो मत्स्यतपत आयतनं वेद आयतनवान् भवति। आपो वा अमुष्यतपत आयतनम् आयतनवान् भवति। य एवं वेद यो पामायतनं वेद आयतनवान् भवति। चन्द्रमा वा अपामायतनम्।
ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಗ್ರಾನೈಟ್ ಕ್ಷಮಿಸಿ ಸರ್ ಸರ್ ನಮ್ಮ ಸರ್ಕಾರಿ ವಕೀಲ್ ವಕೀಲರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ಠಾಣಾ ವತಿಯಿಂದ ಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ನಮಗೆ ಪ್ರತಿಯೊಂದಕ್ಕೂ ಸಹಕಾರ ಕೊಡುವಂತಹ ಕಾಡಗೋಲ್ ಗ್ರಾಮದ ಸಿ ಎಸ್ ಸಿ ರಾಮಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ಮಾಧ್ಯಮ ಮಿತ್ರರು ತಮಗೆಲ್ರಿಗೂ ಸಹ ಆದರ ಸ್ವಾಗತ. ಈ ಕಾರ್ಯಕ್ರಮಕ್ಕೆ ಈ ದೇವಸ್ಥಾನ ಒಂದು ಜೀರ್ಣೋದ್ಧಾರಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ದಾನಿಗಳಿಗೂ ನಾವು ಸ್ವಾಗತ ಬಯಸ್ತಿದ್ವಿ. ಅದೇ ರೀತಿ ನಮ್ಮ ರಮೇಶ್ ಅಣ್ಣ, ಅಂಬೇಡ್ಕರ್ ಪಾಳ್ಯ ಅವರು ರಮೇಶ್ ಅಣ್ಣ ಅವರು ಸಹ ತುಂಬ ಇದಕ್ಕೆ ಸ್ವಲ್ಪ ಸಪೋರ್ಟ್ ಕೊಟ್ಟು ನಮಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಕ್ಕೆ ಕಾರಣಕರ್ತರಾಗ್ತಾರೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಕಲ್ಲೂರು.
ಶ್ರೀ ಗುರುಭ್ಯೋ ನಮಃ. ಈ ಶುಭ ದಿನ ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಮಹಾಗಣಪತಿ ಪೂಜೆ, ಮಹಾಗಣಪತಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕೋಲಾರ ಜಿಲ್ಲಾ ಜಿಲ್ಲಾಧ್ಯಕ್ಷರ ಜಿಲ್ಲಾ ಡಿ ಸಿ ಹಾಗೂ ನಮ್ಮ ಎಸ್ ಪಿ ಸಾಹೇಬರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನೆರವೇರಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಎಲ್ಲೂ ಸಹಕಾರ ಕೊಟ್ಟಿರುತ್ತಾರೆ. ಈ ಶುಭ ದಿನ ಗಣಪತಿ ಪೂಜೆ ಕಾರ್ಯಕ್ರಮ, ಗಣಪತಿ ಹೋಮ, ನವಗ್ರಹ ವಾಸ್ತು ಹೋಮ, ರಾಕ್ಷೋಯಜ್ಞ ಹೋಮವನ್ನು ಮಾಡಲಾಗಿದೆ, ಕಲಾ ಹೋಮವನ್ನು ಮಾಡಲಾಗಿದೆ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕವು ಸುಖಮಯವಾಗಿರಬೇಕಂತ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಸಹ ಭಕ್ತಾದಿಗಳು, ಸದ್ಭಕ್ತಾದಿಗಳು ಗಣಪತಿ ಅನುಗ್ರಹ ಪಾತ್ರರಾಗಬೇಕು ಹಾಗೂ ಸಸ್ಯಶ್ಯಾಮಲ ಮಳೆ ಬೆಳೆಗಳಿಂದ ಕೂಡಿ ಎಲ್ಲರೂ ಅಭಿವೃದ್ಧಿಯನ್ನು ಹೊಂದಬೇಕೆಂದು ಪ್ರಾರ್ಥನೆ ಮಾಡ್ಕೊಂತ ಇದ್ದೀವಿ. ಗಣಪತಿ ಅನುಗ್ರಹದಿಂದ ಎಲ್ಲರಿಗೂ ಒಳ್ಳೆ ಸದ್ಬುದ್ಧಿಯನ್ನು ಕೊಳ್ಳಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಜೈ ಗಣೇಶ.
ಈ ಒಂದು ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಗಣಪತಿ ಹೋಮ ಪ್ರತಿಷ್ಠಾ ಹೋಮ ಮಾಡ್ತಾ ಇದ್ರಲ್ಲ, ವಿವಿಧ ಒಂದು ಗ್ರಾಮಗಳಲ್ಲಿ, ತಾಲೂಕಿನಲ್ಲಿ ದೇವಸ್ಥಾನ ಈ ಒಂದು ಸ್ಟೇಷನ್ ಪೊಲೀಸ್ ಠಾಣೆಯಲ್ಲಿ ಮಾಡೋ ಒಂದು ಮೂಲ ಉದ್ದೇಶ ಈ ಜನರ ಒಂದು ಯಾವ ರೀತಿ ದೇವರ ಅನುಕಂಪ ಸಂಕಲ್ಪ ಸಿಗುತ್ತೆ.
ಈಗ ಇತ್ತೀಚೆಗೆ ದಿನಗಳಲ್ಲಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ಪುರಾಣಿಕ ಅವರು ಬಂದಾಗಿಂದ ಶ್ರೀನಿವಾಸ ಪೊಲೀಸ್ ಠಾಣೆ ಅಭಿವೃದ್ಧಿಯಾಗಿದೆ, ಅಭಿವೃದ್ಧಿ ಹೊಂದ್ತಾ ಇದೆ. ಇದೇ ರೀತಿಯಾಗಿ ಅವರೊಂದು ಅನುಗ್ರಹದಿಂದ, ಅವರೊಂದು ಸಂಕಲ್ಪದಿಂದ ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ಇದೇ ರೀತಿ ಎಲ್ಲಾ ತಾಲೂಕುಗಳಲ್ಲೂ ಸಹ, ಎಲ್ಲಾ ಹೋಬಳಿ ಮಟ್ಟದಲ್ಲೂ ಸಹ ಒಂದು ಭಗವಂತನ ಕೈ ಭಗವಂತನ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕೆಂದು ನಾವು ಪ್ರಾರ್ಥನೆ ಮಾಡ್ಕೊಂತಾ ಇದ್ದೀವಿ.